ನಮಸ್ಕಾರ ಫ್ರೆಂಡ್ಸ್, ನೋಡಿ ತೆಂಗಿನ ತೋಟದಲ್ಲಿ ತೆಂಗಿನಕಾಯಿ ಕೀಳ್ತಾ ಇದೆ. ನೋಡಿ ತೆಂಗಿನಕಾಯಿಗಳ ರಾಶಿ. ಸುಮಾರು 65 ಮರಗಳಿದೆ. 65 ಮರದಿಂದಲೇ ಎಲ್ಲ ಅದರಲ್ಲೂ ಕಾಯಿ ಕೀಳ್ತಾ ಇದ್ದಾರೆ. ನೋಡಿ, ಒಂದೊಂದು ಸಾಲಲ್ಲಿ ಒಂದೊಂದು ಸಾಲಲ್ಲಿ ಈ ರೀತಿ ಗುಡ್ಡೆ ಹಾಕೊಂಡಿದ್ದಾರೆ. ಕೊನೆಯಲ್ಲಿ ಎಲ್ಲ ಒಂದು ಸಲ ಲೆಕ್ಕ ಹಾಕಿ ಗಾಡಿಗೆ ಲೋಡ್ ಮಾಡಿಕೊಂಡು ತುಮಕೂರ್ಗೆ ಹೋಗ್ತೀನಿ ಅಂತ ಹೇಳ್ತಾರೆ. ತುಮಕೂರಲ್ಲಿ ಹೋಲ್ಸೇಲ್ ಮಾರ್ಕೆಟ್ ಇದೆ, ಅಲ್ಲಿ ಹರಾಜು ಹಾಕ್ತಾರೆ ಅಂತೆ. ನೋಡಿ ತೆಂಗಿನಕಾಯಿ ರಾಶಿ. 65 ಮರದಿಂದ ಸುಮಾರು 700ರಿಂದ 1000 ಕಾಯಿ ಬಿಡ್ಬೋದು. ಹೋದ ಸಲ ಈ ರೈತರು ಗಿಡಗಳಿಗೆ ಯಾವುದೇ ಗೊಬ್ಬರ ಆಗಲಿ ನೀರು ಏನು ಕೊಟ್ಟಿರಲಿಲ್ವಂತೆ. ಈ ಸಮಯದಲ್ಲಿ ಮಳೆ ಬಂದಿದೆ, ಸ್ವಲ್ಪ ಗೊಬ್ಬರ ಎಲ್ಲ ಕೊಟ್ಟಿರೋದ್ರಿಂದ ಇಳುವರಿ ಸ್ವಲ್ಪ ಜಾಸ್ತಿ ಆಗಿದೆ. ಮುಂದಿನ ವಿಡಿಯೋದಲ್ಲಿ ನೋಡೋಣ ಟೋಟಲ್ ಎಷ್ಟಿದೆ ಮತ್ತು ರೈತರಿಗೆ ಎಷ್ಟು ಒಂದು ಕಾಯಿಗೆ ಎಷ್ಟು ಬೀಳುತ್ತೆ ಅಂದ್ಬಿಟ್ಟು ನೋಡೋಣ. ಇನ್ನೂ ಎಲ್ಲ ಕಾಯಿ ಕೀಳ್ತಾ ಇದ್ದಾರೆ. ನೋಡಿ ತೆಂಗಿನಕಾಯಿ ತುಂಬಾ ಸೈಜ್ ಇದೆ.
ನೋಡೋಣ ಏನು ರೇಟ್ ಹಾಕ್ತಾರೆ ಅಂದ್ಬಿಟ್ಟು ಹೋಲ್ಸೇಲು. ಎಲ್ಲ ಬ್ರೋಕರ್ಗಳು ರೈತರಿಂದ ಖರೀದಿ ಮಾಡಿಕೊಂಡು ತುಮಕೂರು ಅಥವಾ ಗುಬ್ಬಿ ಹತ್ರ ನಾಳೆ ಹೋಲ್ಸೇಲ್ ಮಾರ್ಕೆಟ್ ಇದೆ ಅಂತೆ, ಅಲ್ಲಿ ತೊಗೊಂಡೋಗಿ ಇದು ಹಾಕ್ಕೊತಾರೆ. ಓಕೆ ಫ್ರೆಂಡ್ಸ್, ಮುಂದಿನ ಭಾಗದಲ್ಲಿ ಟೋಟಲ್ ಎಷ್ಟು ತೆಂಗಿನಕಾಯಿ ಬಂದಿದೆ ಮತ್ತು ರೈತರಿಗೆ ಎಷ್ಟಂಗೆ ಕೊಡ್ತಾರೆ ಅನ್ನೋದನ್ನು ನೋಡೋಣ.